ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಕರ್ನಾಟಕ ರಾಜ್ಯದ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪ್ರಮುಖ ಜನಪ್ರಿಯ ಜನನಾಯಕ, ಜನರ ಮನೆ ಮುಟ್ಟುವಂಥ, ಮನೆ ಮನೆಗೆ ಹೋಗಿ ಸುಖ ದುಃಖ ವಿಚಾರ ಮಾಡುವಂಥ, ದೈನಂದಿನವಾಗಿ ಕನಿಷ್ಠ ಇಲ್ಲಂದ್ರೂ ಸಾವಿರ ಎರಡು ಸಾವಿರ ಜನ ಅವರ ಮನೆ ಮುಂದೆ ಸೇರ್ತಾರೆ. ಆ ಜನನಾಯಕ ಯಾರು ಗೊತ್ತಾ ವೀಕ್ಷಕರೇ? ರಾಜ್ಯದ ಸಮಾಜ ಕಲ್ಯಾಣ ಸಚಿವರಾಗಿ, ಅನೇಕ ಸಂಘ ಸಂಸ್ಥೆಗಳ ನಿಕಟ ಸಂಪರ್ಕ ಹೊಂದಿ ಬೆಮುಲ್ ಅಧ್ಯಕ್ಷರಾಗಿ ಇವತ್ತು ರಾಜ್ಯಾದ್ಯಂತ ಸದ್ದಿಲ್ಲದೆ ಸುದ್ದಿ ಮಾಡುತ್ತಿರುವ ಜನನಾಯಕ ಬಾಲಚಂದ್ರ ಜಾರಕಿಹೊಳಿ ಬಗ್ಗೆ ಹೇಳಲಿಕ್ಕೆ ಬಂದಿದ್ದೇನೆ ವೀಕ್ಷಕರೇ. ಗಣೇಶವಾಡಿ ಮತ್ತು ರಾಜಾಪುರ ಗ್ರಾಮಗಳಲ್ಲಿ ಅನೇಕ ದಿನಗಳಿಂದ ಕುಡಿಯುವ ನೀರಿನ ವ್ಯವಸ್ಥೆ ಒಂದು ಅಲ್ಪ ಮತ್ತು ತೊಡಕಾಗಿತ್ತು ವೀಕ್ಷಕರೇ. ಅದಕ್ಕೆ ಗ್ರಾಮೀಣ ಅಭಿವೃದ್ಧಿ ನೀರು ಸರಬರಾಜು ನಿಗಮದಿಂದ ಅಲ್ಲಿ ದ ಉನ್ನತ ಅಧಿಕಾರಿಗಳ ಜೊತೆ ಸಂಪರ್ಕ ಮಾಡಿಕೊಂಡು ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ಅನುದಾನ ತಂದು ಮನೆ ಮನೆಗೆ ನಲ್ಲಿ ನೀರು ಪೂರೈಸುವಂಥ ಜಲಜೀವ ಯೋಜನೆಯನ್ನು ಇವತ್ತು ಲೋಕಾರ್ಪಣೆಗೊಳಿಸಿದ್ದಾರೆ. ಅಡಿಗಲ್ಲನ್ನು ಹಾಕಿ ಅದಕ್ಕೆ ಸಂಬಂಧಪಟ್ಟ ಅಲ್ಲಿಯ ನಾಗರಿಕರು, ರಾಜಾಪುರ ಗಣೇಶವಾಡಿಯ ಹಿರಿಯರು, ಗ್ರಾಮ ಪಂಚಾಯಿತಿ ಸದಸ್ಯರು ಸಂಪೂರ್ಣ ಸಹಕಾರ ಕೊಟ್ಟು ಈ ಯೋಜನೆ ಯಶಸ್ವಿಯಾಗಲಿಕ್ಕೆ ಬಾಲಚಂದ್ರ ಜಾರಕಿಹೊಳಿ ಸರ್ಕಾರದ ಮೇಲೆ ಒತ್ತಡ ಪ್ರಭಾವ ತಂದು ಇವತ್ತು ಕೋಟ್ಯಾಂತರ ರೂಪಾಯಿ ಅನುದಾನ ತಂದು ಜನರಿಗೆ ಒಂದು ಅನುಕೂಲ ಮಾಡಿಕೊಡುವಂಥ ಇಂಥ ಜನನಾಯಕ ನಿಮಗೆ ಸಿಗುವುದು ವಿರಳ ವೀಕ್ಷಕರೇ. ಯಾಕಂದರೆ ನೀವು ಯಾವಾಗಾದರೂ ಒಂದು ಸಾರಿ ಎನ್ ಎಸ್ ಎಫ್ಗೆ ಹೋಗಿ ಅಲ್ಲಿ ಅವರಿಗೆ ನಿಲ್ಲಲಿಕ್ಕೆ ಪುರ್ಸೊತ್ತಿರೋಲ್ಲ. ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ನಿಂತ್ಕೊಂಡ್ರೆ ರಾತ್ರಿ ಒಂಬತ್ತು ಹತ್ತು ಗಂಟೆವರೆಗೆ ಸಾವಿರಾರು ಜನರ ಅಹವಾಲವನ್ನು ಸ್ವೀಕರಿಸಿ ಎಲ್ಲರ ಪರಿ ಪರಿಹಾರ ಮಾಡ್ತಾರೆ. ಎಲ್ಲರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವರಿಗೆ ಒಂದು ಪರಿಹಾರದ ರೂಪದಲ್ಲಿ ಆದೇಶ, ಸಲಹೆ, ಸೂಚನೆಗಳನ್ನು ನೀಡಿ ಅಲ್ಲಿ ಯಾವುದೇ ರೀತಿಯ ವ್ಯಾಜ್ಯಗಳು ಇದ್ದರೂ ಸಹಿತ ಅಲ್ಲಿಯೇ ಪಂಚಸೂತ್ರದ ಮುಖಾಂತರ ರಾಜಿ ಸಂಧಾನಗಳು ನಡೆಯುತ್ತವೆ. ಇಂಥ ಜನನಾಯಕ ಕರ್ನಾಟಕ ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಅಪರೂಪದ ಶಾಸಕ ಅಂತ ಹೇಳಬಹುದು ಬಾಲಚಂದ್ರ ಜಾರಕಿಹೊಳಿ. ಅವರ ಆಪ್ತ ಕಾರ್ಯದರ್ಶಿಗಳು ಸಹಿತ ಎಷ್ಟೊಂದು ಚುರುಕಿನಿಂದ ಕಾರ್ಯ ಮಾಡ್ತಾರೆ. ಅನೇಕ ಗ್ರಾಮ ಪಂಚಾಯಿತಿಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ದೈನಂದಿನವಾಗಿ ಯಾವ ಬೇಡಿಕೆಗಳಿವೆ ಅದನ್ನು ಅಹವಾಲದ ಮುಖಾಂತರ ಅಲ್ಲಿ ಎನ್ ಎಸ್ ಎಫ್ದಲ್ಲಿ ನೋಂದಣಿಯಾಗುತ್ತೆ. ನೋಂದಣಿ ಆದ ತಕ್ಷಣ ಯಾವ ದೂರುಗಳು ಸಮರ್ಪಕವಾಗಿವೆ ಅವನ್ನೆಲ್ಲವನ್ನ ವಿಸ್ತಾರವಾಗಿ ನೋಡಿಕೊಂಡು ಶಾಸಕರ ಜೊತೆ ಸಂಪರ್ಕ ಇಟ್ಕೊಂಡು ಅದಕ್ಕೆ ಅನುದಾನ ತಂದು ಇವತ್ತು ಅರಬಾವಿ ಕ್ಷೇತ್ರ ಕರ್ನಾಟಕ ರಾಜ್ಯದಲ್ಲಿ ಮಾದರಿ ಕ್ಷೇತ್ರ ಮಾಡುತ್ತಿರುವ ಬಾಲಚಂದ್ರ ಜಾರಕಿಹೊಳಿ ಅವರ ಸಂಪೂರ್ಣ ಸ್ಟೋರಿ ಇವತ್ತು ನೀವು ನಮ್ಮ ದೃಶ್ಯದಲ್ಲಿ ನೋಡ್ಬೋದು ವೀಕ್ಷಕರೇ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬ್ದಲ್ಲಿ. ನಮಸ್ಕಾರ.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎನ್ನಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೆ ಜೊತೆಗಾರ. ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗೂ, ನಿನಗುಂಟು ನಾನಾ ವೇಷ, ನಿನ್ನ ಮಾತೆ ಗಂಟ ಘೋಷ, ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಕೊಡದೆ ಸಂದೇಶ. ರೇ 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 ಬಜರಂಗಿ, ಎರೆ ರೇ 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 ಪುಣ್ಯಾತ್ಮನು ನೀ ನಿಜವಾಗಿ. ಎರೆ ರೇ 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 ಬಜರಂಗಿ, ಎರೆ ರೇ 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 ಶಿವನೇ ಸೋಲುವ ಶಿರಭಾಗಿ. ನಮ್ಮೂರ ಕಾಯೋ ದೊರೆಯೇ ನಿನಗೆ ಏನಿಂತ ಮಮಕಾರ.